ಹೇಳಬೇಕು, ಇಲ್ಲಾಂದ್ರೆ ಆಫ್ ಮಾಡ್ತೀನಿ. ಅರೇರಾಯ ಬೋರೆರಾಯ ಎಂಬುವರು ದನ ಕಾದ್ಕೊಂಡು ಇದ್ರು.
ರಾಯ ಬೊಡೆರಾಯ ಎಂಬುದು ತಲೆ ಕತ್ಕೊಂಡು ಇದ್ದು.
ಇವ್ರ ಮಕ್ಕಳೇ ಇವ್ರ ಮಕ್ಕಳು ಅಂಬೇರಾಯ ತುಂಬೇರಾಯ
ಈ ಮಗನು ಅಮರಾಯ ಅಮರಾಯ
ಹಿರಿಯರು ಮಾಡಿಕೊಟ್ಟ ಹಿರಿಯರು ಹೇಳು ಮಾಡಿಕೊಟ್ಟ ಏಳು ಗೂಡಿನ ದನಗಳನ್ನು ಹೇಳು ದನಗಳನ್ನು ನೋಡ್ಕೊತಿದ್ರು.
ಹಿರಿಯರು ಮಕ್ಕುತ್ತ ಇದು ತನಗಳೆಲ್ಲ ನೋಡ್ಕೊಂತಿತ್ತು.
ಅರೆರಾಯ ಹೇಳು ಅರೆರಾಯ ಬೋರೆರಾಯ ತೀರ್ಕೊಂಡಿದ್ರು.
ಹ್ಮ್ ಅರೆರಾಯ ಬೊಡರಾಯ ತೀರ್ಕೊಂಡಿದ್ದ.
ಮಕ್ಕಳು ಹೇಳು ಮಕ್ಕಳು ಅಂಬೇರಾಯ ಅಂಬೇರಾಯ ನೀನು ಹೇಳು ತುಂಬೇರಾಯರಿಗೆ ತುಂಬೇರಾಯರಿಗೆ ಮದುವೆ ಆಗಿರಲಿಲ್ಲ.
ಹ್ಮ್ ಮಕ್ಕಳ ಹ್ಮ್ ಹ್ಮ್ ಅಮರಾಯ ಹ್ಮ್ ಅಮರಾಯಗೆ ಮದುವೆ ಆಗಲಿಲ್ಲ.
ಇವರಿಬ್ರಿಗೂ ಇವರಿಬ್ರಿಗೂ ನೀನು ಹೇಳು ವಯಸ್ಸಾಗ್ತಾ ಅಣ್ಣಣ್ಣ ಮುದುಕರಾದರು.
ಹ್ಮ್ ಹ್ಮ್ ಇಬ್ಬರಿಗೂ ವಯಸ್ಸಾದ ಮುಳುಗದು.
ಸಮಾಧಿ ಹೋಗೋ ಕಾಲ ಹೇಳು ಸಮಾಧಿ ಹೋಗೋ ಕಾಲ ಹತ್ರಕ್ಕೆ ಬಂತು.
ನದಿ ಹೋಗ್ಕೊಳ ಅಟ್ಟುಕೊಂತು.
ಈ ಏಳು ಗೂಡಿನ ಹೇಳು ಈ ಏಳು ಗೂಡಿನ ಏಳು ಗೂಡಿನ ಎತ್ತಾವು ನೋಡ್ಕೊಳ್ಳೋರು ನೋಡ್ಕೊಳ್ಳೋರು ಹೇಳ್ಬೇಕು ನೋಡ್ಕೊಳ್ಳೋರು
ಏಳು ಏಳುಗಳಿನ ತಾವು ನೋಡ್ಕೊಂಡು
ಯಾರು ಅಂತ ಹೇಳ್ಕಂದ ಯಾರು ಅಂತ ಯಾರು ಅಂತ ಚಿಂತೆ ಮಾಡ್ತಿದ್ರು.
ಯಾರು ಅಂತ ಚಿಂತೆ ಮಾಡ್ತಿದ್ರು.
ಅಲ್ಲಿಗೆ ಹೇಳು ಅಲ್ಲಿಗೆ ಗೌರ್ಸಂದ್ರ ಮಾರಕ್ಕ ಗೌರ್ಸಂದ್ರ ಮಾರಕ್ಕ ಬಂದ್ಲು.
ಅದಕ್ಕೆ ಹ್ಞೂ ಮಾಲಕ ಬಿಲ್ಲು ಹ್ಞೂ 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 ಹೇಳ್ಕೊಂಡು
ಅವಳ ಹತ್ರ ಅವಳ ಹತ್ರ ತಮ್ಮ ಕಷ್ಟ ಹೇಳ್ಕೊಂಡ್ರು. ಹಾವು ಕಾಯೋ ಹೇಳು ಹಾವು ಕಾಯೋ ದಣಿ ಎಲ್ಲಿ ಸಿಕ್ಕಾನೋ ಅಂತ ಕೇಳಿದ್ರು.
ಅವುಗಳು ಎಲ್ಲಿಸಿಕೊಂಡು ಅಂತ ಕೇಳಿದ್ರು.
ಹ್ಞೂ ನಿಮ್ಮ ನಿಮ್ಮ ಎತ್ತಿಗೆ ಹೇಳು ನಿಮ್ಮ ಎತ್ತಿಗೆ ತಕ್ಕನಾದ ಕಿಲಾರಿ ತಕ್ಕನಾದ ಕಿಲಾರಿ ತಂದು ಕೊಟ್ಟರೆ ಏನು ಕೊಡ್ತೀರಾ ಎಂದು ಕೇಳಿದ್ಲು.
ನಿಮ್ಮತ್ತಿಗೆ ಹ್ಞೂ ನೋಡಿ ಕಿರಾರಿ ಏನ್ ಕೊಟ್ಟಿದ್ದ ಎಂದು ಕೇಳಿದ್ದು.
ತಂದಿದ್ದೆ ಆದರೆ ನೀನು ಹೇಳು ತಂದಿದ್ದೆ ಆದರೆ ನಿನಗೆ ಹೇಳು ನಿನಗೆ
ಹ್ಞೂ ತಂದಿದೆ ಹ್ಞೂ ನಿಮಗೆ
ಕುರಿ ಕ್ವಾಣ ಕಡಿಸಿ ಕುರಿ ಕ್ವಾಣ ಕಡಿಸಿ ಜಾತ್ರೆ ಮಾಡ್ತೀವಿ ಅಂತ ಹೇಳಿದ್ರು ಅಂತ ಹೇಳಿದ್ರು.
ಕುರಿ ಒಣಗಿಸಿ ಜಾತ್ರೆ ಮಾಡ್ತೀವಿ ಹ್ಞೂ ಹ್ಞೂ ಅಂತ ಹೇಳಿದ್ರು.
ಎಡಗೈ ನಂಬಿ ತಕ್ಕೊಂಡು ಎಡಗೈ ನಂಬಿಕೆ ತಕ್ಕೊಂಡು ಹೇಳು ಬಲಗೈ ಭಾಷೆ ತಗೊಂಡ್ಲು ಬಲಗೈ ಭಾಷೆ ತಗೊಂಡ್ಲು.
ಹ್ಞೂ ಹ್ಞೂ ಏಳು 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 ಏಳು
ನೀನು ಹೇಳಪ್ಪಾಜಿ. ಏ ಬಲಗೈ ಭಾಷೆ ತಗೊಂಡ್ಲು ಹೇಳಪ್ಪ ಬಲಗೈ ಭಾಷೆ ತಗೊಂಡ್ಲು.
ಏಳು
ನೆಟ್ಟ ಕೈಲಾಸಕ್ಕೆ ಹೋಗಿ ಹೇಳಪ್ಪ ಶಿವಪ್ಪನ ಹೆಬ್ಬಾಗಿಲಲ್ಲಿ.
ಹ್ಞೂ ಎಲ್ಲಪ್ಪ ನನಗೆ ಬುಕ್ಸು.